ನಾವು ಇವತ್ತು ಎಲ್ಲರೂ ಸೇರಿರೋದು ಹೇಗೆಂದ್ರೆ, ಈ ನಮ್ಮ ಕರ್ನಾಟಕ ಸರ್ಕಾರ ಚುನಾವಣೆ ಮುಂಚೆ ಏನೊಂದು ಆಶೋತ್ತರಗಳನ್ನು ಈಡೇರಿಸ್ತೀವಿ ಅಂತಂದು ಆಶ್ವಾಸನೆ ಕೊಟ್ಟಿತ್ತು. ಅದೇ ತೆರನಾಗಿ ಗ್ಯಾರಂಟಿ ಯೋಜನೆಗಳನ್ನ ತಂದಿದೆ. ಇದು ಮುಖ್ಯವಾಗಿ ಈ ನಮ್ಮ ಭಾರತ ದೇಶದಲ್ಲೇ ಮೊಟ್ಟ ಮೊದಲಾಗಿ ರೂಪುರೇಷೆ ಹೊಂದಿರುವಂತ ಇದು ಯೋಜನೆ ಆಗಿದೆ. ಇದು ನಾವು ಬೇರೆ ಯಾವ ರಾಜ್ಯದಲ್ಲಾದರೂ ಹೋಲಿಕೆ ಮಾಡಿದರೆ ಇದು ವಿಭಿನ್ನ ರೀತಿಯಲ್ಲಿ ಇದನ್ನು ನಮ್ಮ ಸರ್ಕಾರ ರೀತಿಯಿಂದ ಇದು ಆಯೋಜನೆಗೊಂಡಿದೆ. ಇದು ಮುಖ್ಯವಾಗಿ ಇಲ್ಲಿ ಮಹಿಳೆಯರು ಮುಖ್ಯ ಸ್ವಾವಲಂಬನೆ ಹೊಂದೋದಕ್ಕೋಸ್ಕರ ಈ ಪಂಚ ಗ್ಯಾರಂಟಿಗಳನ್ನ ತಂದಿದ್ದಾರೆ. ಇಲ್ಲಿ ಮುಖ್ಯವಾಗಿ ಎಲ್ಲ ಯೋಜನೆಗಳು ಸ್ತ್ರೀ ಮೂಲಕವಾಗಿಯೇ ಹೋಗುವಂತ ನಿಟ್ಟಿನಲ್ಲಿದೆ. ಉದಾಹರಣೆ ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಮತ್ತೆ ಯುವ ನಿಧಿ. ಇವೆಲ್ಲ 5 ಗ್ಯಾರಂಟಿ ಯೋಜನೆಗಳು ಏನಂದ್ರೆ ಒಂದು ಕುಟುಂಬಕ್ಕೆ ಮುಖ್ಯವಾಗಿ ಅವು ಆಧಾರ ಸ್ತಂಭವಾಗಿ ನಿಂತಿವೆ. ಯಾವುದೇ ನಿಟ್ಟಿನಲ್ಲಿ ನೋಡಿದ್ರು ಅವು ಕುಟುಂಬಕ್ಕೆ ಬೇಕಾಗಿರುವಂತವನೇ. ಈ ರೀತಿಯಾಗಿ ಯೋಜನೆಯನ್ನು ಒಳ್ಳೆ ರೂಪುರೇಷೆಯೊಂದಿಗೆ ನಮ್ಮ ಸರ್ಕಾರದಲ್ಲಿ ಇದನ್ನ ಅಳವಡಿಸಿಕೊಂಡು ಜಾರಿಗೆ ತಂದಿದ್ದಾರೆ. ಮತ್ತು ಅದೇ ತೆರನಾಗಿ ಇದು ಅಚ್ಚುಕಟ್ಟಾಗಿ ನಿರ್ವಹಣೆನೂ ಆಗ್ತಾ ಇದೆ. ಎಲ್ರಿಗೂ ತಾಯಂದಿರು ಗೊತ್ತಿದ್ದ ಹಾಗೆ ಈಗ 2000 ರೂಪಾಯಿ ಮಾಶಾಸನ ಆಗಿರ್ಬೋದು, ಮತ್ತು ಮನೆಗೆ ಕರೆಂಟ್ ಬಿಲ್ ಆಗಿರ್ಬೋದು, ಅನ್ನ ಭಾಗ್ಯ ಆಗಿರ್ಬೋದು, ಇವೆಲ್ಲವೂ ಫಲಾನುಭವಿಗಳು ಯಾವುದೇ ಒಂದು ರೀತಿಯಲ್ಲಿ ನಾವು ಒಬ್ರು ಫಲಾನುಭವಿ ಇದ್ದೇ ಇರ್ತಾರೆ ಆ ಮನೆಯಲ್ಲಿ. ಹಾಗೆ ಒಬ್ರು ಬಿಟ್ಟು ಹೋಗ್ಲಾರ್ದಂಗೆ ಎಲ್ಲ ಯೋಜನೆಗಳಿಂದನೂ ಒಂದು ಕುಟುಂಬಕ್ಕೆ ಅದು ಉಪಯುಕ್ತ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇದು ಕ್ರಮ ಕೈಗೊಂಡಿದ್ದಾರೆ. ಅದೇ ರೀತಿ ಇದು ಎಲ್ಲ ಕಡೆನೂ ಒಂದು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಅದಕ್ಕೋಸ್ಕರ ಈಗ ಇನ್ನೊಂದು ಕಾರ್ಯಕ್ರಮ ಅಂದ್ರೆ ಗ್ಯಾರಂಟಿ ಯೋಜನೆ ಪಂಚಾಯತಿ ಕಡೆ ಅಂತ ಹೇಳಿದ್ದಾರೆ. ಇದರಲ್ಲಿ ಮೊದಲೆಲ್ಲ ಹೇಗೆ ಎಲ್ಲರೂ ಈ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋಗಿ ಕೇಳಬೇಕಾಗಿತ್ತು ಏನಾಗಿದೆ ಏನು ಅಂತ. ಹಾಗೆ ಆಗೋದ್ ಬೇಡ ಅಂತ ಅಂದ್ಬಿಟ್ಟು ಎಲ್ಲ ನಾವು ನಮ್ಮ ಅಧಿಕಾರದ ಜೊತೆಗೆ ಇಲ್ಲೇ ನಿಮ್ಮ ಹತ್ತಿರ ಮನೆ ಬಾಗಿಲಿಗೆ ಬಂದಿದ್ದೀವಿ. ನಿಮ್ಮಲ್ಲಿ ಯಾವ್ದಾದ್ರು ಸಮಸ್ಯೆ ಇದ್ರೆ ಇಲ್ಲೇ ಪರಿಹರಿಸುವಂತ ನಾವು ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತೀವಿ. ಯಾರ್ಯಾರಿಗೆ ಮಾಶಾಸನ ಬಂದಿಲ್ಲ, ಈ ಯೋಜನೆಯಿಂದ ಯಾರ್ಯಾರು ಬಿಟ್ಟು ಹೋಗಿದ್ದಾರೆ, ಹಾಗೇನಾದ್ರೂ ಇದ್ರೆ ಇಲ್ಲೇ ಅವರು ಹೇಳ್ಬೋದು. ನಾವು ಸ್ಥಳದಲ್ಲಿ ಅವನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಅವನ ಕಾರ್ಯಗತ ನಾವು ಗೊಳಿಸ್ತೀವಿ. ಅದಕ್ಕೋಸ್ಕರ ಈ ಯೋಜನೆಯನ್ನು ರೂಪಿಸಿದ್ದಾರೆ. ಇದೊಂದು ಒಳ್ಳೆಯ ಯೋಜನೆ. ಅದಕ್ಕೋಸ್ಕರ ನಿಮ್ಮ ಮುಂದೆ ನಾವು ನಿಂತಿದ್ದೀವಿ. ನಿಮ್ಮ ಬೇಡಿಕೆ ಆಗಿರ್ಬೋದು, ಏನಾದರೂ ಕುಂದುಕೊರತೆ ಏನಾಗಿರ್ಬೋದು, ಅವನ್ನೆಲ್ಲನೂ ನಾವು ಸರಿಪಡಿಸ್ಕೋಸ್ಕರ ಇಲ್ಲಿ ನಾವು ಬಂದಿದ್ದೀವಿ.
ಅದೇ ತರ ನಮ್ಮ ಎಲ್ಲ ತಾಲೂಕು ಲೆವೆಲ್ ಆಫೀಸರ್ಸು ಆಗಿದ್ದಾರೆ, ಮತ್ತೆ ನಮ್ಮ ಗ್ಯಾರಂಟಿ ಯೋಜನೆ ತಾಲೂಕು ಸದಸ್ಯರನ್ನು ಒಂದು ಕಮಿಟಿ ಮಾಡಿದ್ದಾರೆ. ಅವರು ನಿಮ್ಮ ಮನೆ ಮನೆಗೆ ಬಂದು ಕೇಳುವಂತ ನಿಟ್ಟಿನಲ್ಲಿ ಈ ಯೋಜನೆ ರೂಪುಗೊಂಡಿದೆ. ಇದು ಅದೇ ರೀತಿ ಒಳ್ಳೆಯ ರೀತಿಯಿಂದ ಕಾರ್ಯಗತನ ನಡೆಸ್ತಾ ಇದೆ. ತಮ್ಮ ಏನಾದರೂ ಅನಿಸಿಕೆಗಳು ಮತ್ತೇನಾದರೂ ಕುಂದುಕೊರತೆ ಇದ್ರೆ ನಾವು ಪರಿಹರಿಸ್ತೇವೆ ಅಂತ ನಿಟ್ಟಿನಲ್ಲಿ ನಾನು ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.